ಇದೆ ನೋಡಿ ಜೋಗಿ ಸಿದ್ದೇಶ್ವರ ಸ್ವಾಮೀಜಿ ಗದ್ದಿಗೆ ಹೋಗ್ತಕ್ಕಂಥ ರೋಡು. ಇನ್ನು ಒಳಗೆ ಹೋಗ್ತಾ ಇದೀವಿ ಈಗ. ಇದೇ ರೋಡಲ್ಲಿ ಕೃಷ್ಣ ಪಿಕ್ಚರಲ್ಲಿ ನೀನು ಬಂದ ಮೇಲೆ ತಾನೇ ಇಷ್ಟು ಚಂದ ಈ ಬಾಳು ಸಾಂಗ್ ಕೂಡ ಇಲ್ಲಿ ಶೂಟ್ ಮಾಡಲಾಗಿದೆ. ನೋಡ್ತಾ ಇದ್ದಾರೆ ವ್ಯೂಸು. ಮಂಜು ಯಾವ ಥರ ಹೋಗ್ತಾ ಇದೆ ಮತ್ತೆ ಕಾಣ್ತಾ ಇದೆ ನೋಡಿ. ಇದು ಜೋಗಿಮಟ್ಟಿ ಬಂದ್ಬಿಟ್ಟು ಸುಮಾರು ಸಮುದ್ರ ಮಟ್ಟದಿಂದ 3803 ಮೀಟರ್ ಎತ್ತರದ ಪ್ರದೇಶ. ಮತ್ತು ನಮ್ಮ ಕರ್ನಾಟಕದಲ್ಲಿ ಅತಿ ಹೆಚ್ಚು ಗಾಳಿ ಬೀಸ್ತಕ್ಕಂಥ ಪ್ರದೇಶ ಕೂಡ ಈ ಜೋಗಿಮಟ್ಟಿ. ಈ ಕಾಡಲ್ಲಿ ಸುಮಾರು ಹೊನ್ನೆ, ಬೀಟೆ, ಗಂಧ ಮತ್ತು ಸುಮಾರು ಮರಗಳನ್ನು ಈ ಕಾಡಲ್ಲೇ ನಾನು ನೋಡ್ಬೋದು. 2500ಕ್ಕಿಂತ ಹೆಚ್ಚಾಗಿ ಈ ಗಿಡಮೂಲಿಕೆಗೆ ಯೂಸ್ ಆಗತ್ತಂತಹ ಮರಗಳನ್ನು ಕೂಡ ಈ ಕಾಡು ಇದೆ. ಸರ್, ಚಿತ್ರದುರ್ಗ ಅಂದಾಕ್ಷಣ ನೆನಪಾಗೋದು ನಮಗೆ ಕಲ್ಲಿನ ಕೋಟೆ, ಐತಿಹಾಸಿಕ ಕಲ್ಲಿನ ಕೋಟೆ ಮಾತ್ರ. ಇಂತಹ ಒಂದು ಅಂದರೆ ಬರೀ ಕಲ್ಲು ಮಣ್ಣು, ದುರ್ಗದಲ್ಲಿ ಏನಿಲ್ಲ ಅಂತೇಳಿ ಕೆಲವರು ಭಾವಿಸ್ತೀರ. ಮಲೆನಾಡನ್ನೇ ಮೀರಿಸ್ತಕ್ಕಂಥ ವಾತಾವರಣ ಮತ್ತು ಇದು ನಮ್ಮಲ್ಲಿ ಜೋಗಿಮಟ್ಟಿಯಲ್ಲಿ ನೋಡ್ಬೋದು ನಾವು. ಒಮ್ಮೆ ಭೇಟಿ ಕೊಡಿ, ಗೊತ್ತಾಗುತ್ತೆ. ಪ್ಲಾಸ್ಟಿಕ್ ನಿಷೇಧ ಅಂದರೆ ಪ್ಲಾಸ್ಟಿಕ್ಕನ್ನು ಎಲ್ಲೆಂದರೆ ಹಾಕಬೇಡಿ ಅಂತೇಳಿ ಬೋರ್ಡ್ ಕೂಡ ಹಾಕಿದ್ದಾರೆ. ಇದೇ ಜೋಗಿ ಮಟ್ಟಿಯ ಸ್ವಾಮೀಜಿ ಇಲ್ಲೇ ಜೀವಂತ ಸಮಾಧಿ ಆಗಿದ್ದಾರೆ ಅಂತೇಳಿ ಇಲ್ಲಿ ದೇವಸ್ಥಾನ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಜೋಗಿ ಸಿದ್ದೇಶ್ವರ ಗದ್ದಿಗೆ ನೋಡ್ಬೋದು ನಾವು. ಈ ಜೋಗಿ ಸ್ವಾಮೀಜಿಗಳು ಇಲ್ಲಿ ಭಿಕ್ಷಾಟನೆ ಮಾಡ್ಕೊಂತ ಇಲ್ಲಿ ಹಲವಾರು ಜನಗಳನ್ನು ಅನ್ನ ಸಂತರ್ಪಣೆ ಮಾಡ್ತಾ ಮಾಡ್ತಾ ಇಲ್ಲಿ ಇರ್ತಕ್ಕಂಥ ಗಿಡಮೂಲಿಕೆಗಳನ್ನು ಅವರು ಜನಗಳಿಗೆ ವೈದ್ಯೋಪಚಾರ ಮಾಡುತ್ತಾ ಅವ್ರ ಜೀವನ ಮಾಡ್ತಾಯಿದ್ರು. ಮುಂದಿನ ದಿನಗಳಲ್ಲಿ ಅವರು ಇಲ್ಲೇ ಸಮಾಧಿಯಾಗಿ ಇದಾಗಿದ್ದಾರೆ. ನೋಡಿ, ಮೇಲ್ಗಡೆ ಹತ್ತಿ ನೋಡಲಿಕ್ಕೆ ವ್ಯೂ ಪಾಯಿಂಟ್ ಮಾಡಿದ್ದಾರೆ ಇಲ್ಲಿ. ಇಲ್ಲಿ ಜೋಗಿ ಗದ್ದಿಗೆ ಸ್ವಾಮೀಜಿಯವರ ಪಾದುಕೆ.